ಯಪ್ಪ, ಇದೇನಿದು, ಯಾರು ಕಾಣವಲ್ರು? ನಾನು ಬಿತ್ತ ಟೈಮು ಹೊಲಕ್ಕೆ ಗಿಲಕ್ಕೆ ಹೋದ್ರೆ ಹೇಳ ಮುಂಜಾನೆ ಬಸ್ಗೆ ಬಂದೆ ಉಡು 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 ಓಡಿ. ನಿನ್ನೆ ಮೊನ್ನೆ ಬಿಜ್ ಗಿಜ್ ಬಂದು ಸಾಕಾಗೈತೆ ಏನೋ. ನಮ್ಮ ಸುಮಾದ ಮೊದಲು ಅಷ್ಟೆಲ್ಲ ಕೆಲಸ ಆಗಲ್ಲ ಪಾಪ. ನಾನಾರ ಹದಿನೈದು ದಿನ ಇಪ್ಪತ್ತು ದಿನ ಉಳಿದು ಬಿಟ್ಟೆ, ಏನೇನು ಮಾಡ್ಕೊಂಡಳ ಏನ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಹದಿನೈದು ದಿನ ಆಯ್ತು ನಾನು ಊರಿಗೆ ಹೋಗಿ. ಆ, ನಮ್ಮ ಅಪ್ಪನ ಮನೆ ಗೃಹ ಪ್ರವೇಶ ಜಾತ್ರೆ ಎಲ್ಲ ಇತ್ತು ಏಪ್ರಿಲಲ್ಲೇ. ಮುಗಿಸ್ಕೊಂಡು ಬಂದೆ. ಗೃಹ ಪ್ರವೇಶದ ವಿಡಿಯೋ ಕೂಡ ಮಾಡ್ಬೇಕಂತಂದೆ, ಆದರೆ ಬ್ಯುಸಿ ಶೆಡ್ಯೂಲಲ್ಲಿ ಮಾಡೋಕ್ಕಾಗಲಿಲ್ಲ. ದಯವಿಟ್ಟು ಈಗ ವಿಡಿಯೋಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದೇವೆ, ನೋಡಿ ಸಪೋರ್ಟ್ ಮಾಡಿರಿ. ಹಳ್ಳಿ ಜೀವನದ ಬಗ್ಗೆ ತಿಳಿಸ್ಕೊಡ್ತೀವಿ. ದಯವಿಟ್ಟು ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಯಪ್ಪ, ಸಾಕು ಸಾಕಾತ ನೀನು ಅಲ್ಲ ಕುಂತು ಕುಂತ ಸಾಕಾಗೈತಿ. ಬೀಜ ಹಾಕಿ ಮಾಡಿ ಅವಕ್ಕೇಟ್ ಸಾಕಾಗೈತೇನ. ಆಕಿನೂ ಲೇಟಾಗಿದ್ದಾಳ. ಅತ್ತೀರ ಆರಾಮದಿರಿ? ಏ ಸಹಿತ ಬಾ ಬಾ ಬಾ. ಯವ್ವ, ನಿನ್ನ ನೆನೆಸ್ಕೊಳ್ದಾರ ದಿನನೇ ಅಲ್ವಾ? ಏನು ಮುಂಜಾನೆ ಮುಂಜಾನೆ ಬಂದಿಯಲ್ಲ ಯವ್ವ. ಇಲ್ರಿ, ಹೊಲಕ್ಕೆ ಬಿತ್ತಾಕಿತ್ತಾಕ ಹೋಗಿರಿ ಹೇಳಿ ದೌಡನ ವಸ್ತಿ ಬಸ್ಗೆ ಬನ್ನಿ, ಎಂಟು ಗಂಟೆ ಬಸ್ ಸಿಕ್ತು ಬಂದ್ಬಿಡ್ತೆ. ಆರಾಮದಿರಿಲ್ರಿ? ಏ ಆರಾಮದನ್ ಬಾರ್ವಾ. ಹ್ಞೂ, ಚಾಗಿ ಕುಡಿದ್ರಿಲ್ಲ, ತೊಗೊಂಬರ್ಲೆ? ಅದೇನು ಬೇಡ, ನೀನು ಹರೇ ಹೊತ್ನಿಗೆ ಅವಸರದಿಂದ ಬಂದು ಸುಸ್ತಾಗಿರ್ತಿ. ಚಾ ಸುಮ ಮಾಡಕ್ಕೆ ಎದ್ದು ನಿನ್ನೆ ಗೊಂಜಾಳ ಅಲಸಂದೆ ಅದನ್ನು ಹಾಕಿ ಬಂದಾರ. ಬಗ್ಗೆದ್ದು ಬಗ್ಗೆದ್ದು ಮೈಕೈ ನೋವಾಗಿರ್ಬೇಕು. ಈಗ ಎದ್ದಾಳ ಆಕಿನ. ಬನ್ನಿ ಬಂದು ಅಂದ್ರೆ ಮನೆ ತುಂಬ ಹರಡ್ಬಿಡ್ತಾಳೆ ಈಗ ಆಕಿ. ಏ ಸುಮಾ, ಬಾ ಇಲ್ಲಿ ನೋಡು, ಯಾರ ಬಂದಾರ. ಅಲ್ಲೇ ಅದೇನದು ಬ್ಯಾಗ್ನಾಗ ನಾಡಿಕಂದ ಹೊತ್ಕೊಂಬಂದಿದ್ದಿ? ಅವತ್ತು ಮನೆ ಪೂಜೆ ದಿವಸ ಮಾಡಿ ಬರ್ಬೇಕಾದ್ರು ಏನೇನೋ ಹೊರ್ಸ್ ಕಳ್ಸಿದ್ಲು ನಿಮ್ಮವ್ವಾರು. ಬಸ್ನಾಗ ವಜ್ಜಿಗಂಗ ಹಲಸಿನ ಹಣ್ಣು ಅದ ಇದು ಹಾಂ ಏನೇನು. ಇರ್ಲಿ ಬಿಡ್ರಿ ಅತ್ತೀರ, ನಾ ಅಲ್ಲಿಂದ ಬಸ್ಸಿಗೆ ಹತ್ತಿನೇ ಇಲ್ಲೇ ಬೇಕಾರೆ ತಗೋಣ ಬೇಕಾರೆ ಯಾರಾದರೂ ತೆಗೆದು ಕೊಡ್ತಾರ ಅಂತ ಅವು ಹೇಳಿದ್ಲೆ. ಒಂದು ಅಣ್ಣ ಹೇಳಿದೆ ಪಾಪ, ಎತ್ತಿಡ್ತು ಸೀದಾ ಬಂದು ಇಲ್ಲಿ ಹೇಳಿದ್ನೆ. ಅದೇ ಅಂತ ವಜ್ಜಿ ಬಿಡ್ರಿ. ಕೃತಿ, ಇಲ್ಲಿ ಯಾರು ಬಂದಾರ ನೋಡು. ಸೀತಕ್ಕ, ಯವ್ವಾ ಎಷ್ಟು ದಿನ ಆತ, ಹದಿನೈದು ದಿನ ಹೊಕ್ಕೇನೆ ಅಂತ ಹೇಳಿ ತಿಂಗಳಾಗಕ್ಕೆ ಬಂತಲ್ಲ. ನೀನು ತಂಗಿ ನೆನಪಾಗಿಲ್ಲ ನಿನಗೆ? ಇಲ್ಲ ಯವ್ವ, ನೆನಪಾಕಿತ್ತು. ಅವ್ವ ಮತ್ತೆ ಹೆಂಗೂ ಮಾಡ್ಕೊತಾಳ, ಇರ್ಲಿವ ಒಂದಿವ್ಸ ಹಪ್ಪಳ ಅದನ್ನು ಮಾಡ್ಕೊಂಡು ಹೋಗುವಂತೆ ಅಂತ ಅಂದ್ಲು. ಹಂಗಾಗಿ ಉಳಿದ್ನೆ ಬಿಡು. ಆರಾಮದಿಲ್ಲ? ಆರಾಮದೇನೆ ಅಕ್ಕ, ನಂಗಂತೂ ಜಗ್ಗು ಖುಷಿ ಆಯ್ತು ನೋಡು ನೀನು ನೋಡಿ ನಿಜ. ಹೌದವಾ, ನನಗೂ ಹಂಗೆ ಆಗಿತ್ತು. ಅಲ್ಲಿ ಅಷ್ಟು ಜನ ಇದ್ರು ನಿಂದ ನೆನಪು ಬರೋದು ಎಲ್ಲದಕ್ಕೂ. ನಮ್ಮ ಸುಮ ಹಂಗೆ, ನಮ್ಮ ಸುಮ ಹಿಂಗೆ ಅಂತಿದ್ದೆ. ನಮ್ಮ ಮನ್ಯಾಗ ಎಲ್ಲರೂ ಅಕ್ಕ ತಂಗಿ ಎಷ್ಟು ಹೊಂದ್ಕಿಂದಿರ ಯವ್ವ ನೀವು, ಒಂದೇ ಹೊಟ್ಟೆ ಹುಟ್ಟಿದಿರಂಗ ಹಿಂಗಿದ್ರೆ ಮನೆ ಒಡೆಯಲ್ಲ ನೋಡು ಅಂತಿದ್ರು. ಪ್ರತಿ ಒಂದು ಹತ್ತು ಸತಿ ನೆನೆಸ್ತಿದ್ದೆ. ಈಕಿ ಹಂಗೆ ಕಮ್ಮಿ ಏನು ಎಲ್ಲದಕ್ಕೂ ನಮ್ಮ ಸೈತಕ್ಕೆ ಇದ್ದಿದ್ರೆ ನಮ್ಮ ಅಕ್ಕ ಇದ್ದಿದ್ರೆ ಹಂಗೆ, ನಮ್ಮ ಅಕ್ಕ ಇದ್ದಿದ್ರೆ ಹಿಂಗಂದ ಬಾಕಿ ಕೂಡ ನ್ಯಾಯ ಹೊಡಿತಾಳ. ಆತ್ ಬಿಡತ್ತ, ದೌಡ್ ಬಂದೇನು ಚಾಗಿ ಕುಡ್ದಿಲ್ಲ, ಚಾ ತರ್ಲೆ? ಇಲ್ವಾ, ನಿಂಗೆ ಗೊತ್ತಲ್ಲ ಅಪ್ಪ ಅವ್ವ ದೌಡ ಎದ್ದಿರ್ತಾರ, ಚಾಗಿ ಕುಡ್ಕೊಂಡು ಬಂದೆ. ಹ್ಞೂ, ನಡಿ ಕೆಲಸ ನೋಡೋಣ. ಹುಡುಗರು ಶಾಲೆಯಲ್ಲಿ ಇವತ್ತು ಫಸ್ಟ್ನೇ ದಿನ ಹೋಗ್ಯಾರ ಅವರು, ರೆಡಿ ಆಗಾಕತ್ತಾರಕ್ಕ. ಅದೇನೇ ಅಕ್ಕ, ಏನು ಹೊತ್ಕೊಂಬಂದಿದ್ದೀಯವ್ವ ಬ್ಯಾಗ್ ಅದು ವಜ್ಜಿ ಒಬ್ಬೇಕೆ? ಏನಿಲ್ಲ ಹೇಳ ಅವ್ವ, ಲಘೂನ ಎದ್ದು ಹಲಸಿನ ಇಡ್ಲಿ ಮಾಡಿದ್ಲು. ಒಂದಿಷ್ಟು ಇಡ್ಲಿ ಇಟ್ಕೊಂಡು ಒಂದಿಷ್ಟು ಹಪ್ಪಳ ಮಾಡಿದ್ರೆ ಕಾಳಿನ ಹಪ್ಪಳ ತಗೊಂಡೆ. ಇದೊಂದು ಹಲಸಿನ ಹಣ್ಣು ನೀ ಇಷ್ಟಪಡ್ತೀಯಲ್ಲ ಯಾವಾಗಲೂ, ಹಾಗಾಗಿ ಅಲ್ಲಿ ಚಲೋ ಸಿಕ್ಕಿದ್ವ ತಂದಿದ್ರು ಅಪ್ಪಾರು. ಒಂದು ಇಟ್ಕೊಂಡು ಹೋಗುವ, ನಿಮ್ಮ ತಂಗಿ ಕೇಳ್ತಾಳ ಅಂತಂದ್ರು ತಂದೀನಿ. ಕಡೆಗೆ ಹೆಚ್ಚಿದ್ರಾತು, ಹೆಚ್ಚಿ ಅವರು ಆಚೆ ಗಿಚೆ ಮನೆ ಕೊಟ್ಟು ತಿನ್ನೋಂತ. ನಡಿ ಇಲ್ಲಿ ಕೆಲಸ ನೋಡೋಣ. ಇನ್ನು ಹೆದರ್ಕಿಲ್ಲ ಬಾಯಕ್ಕ, ನಂಗೆ ಒಂದು ಬಲಗೈ ಬಂದಂಗೆ ಆತು. ಓಯ್ ದೊಡ್ಡವ್ವ, ಆರಾಮಿದೆಯಾ? ಹ್ಞೂ ಆರಾಮಿದ್ದೀನಿ.
ಏನ್ ಬೇವ, ಮಗ ಅದಾನ ಅನ್ನೋದು ಮರ್ತತ್ತೆ ನಿನಗೆ ತವ್ರ ಮನೆಗೆ ಹೋಗಿ?
ಏ ಇಲ್ಲ ಯಪ್ಪ, ನೀನು ಸಣ್ಣವೇನು? ಇಲ್ಲಿ ಚಿಕ್ಕಮ್ಮ ಇದ್ಲು, ಅಜ್ಜಿ ಇದ್ಲು, ತಂಗಿ ಇದ್ಲು ಆಡಕ. ಮತ್ತೇನು ನಿಂದು? ಇವತ್ತು ಇವತ್ತಿಂದ ಶಾಲೆ ಶುರುವಾತಲ್ಲ, ನಿನ್ನೆ ಮೂವತ್ತಕ್ಕೆಲ್ಲ ಹೋಗಿಲ್ಲ ನೀವು? ಹ್ಞೂ, ಬಡ ಬಡ ಬ್ಯಾಗ್ ತೊಗೊಂಡು ರೆಡಿ ಆಗ್ರಿ.
ವಾ, ನೀ ಬಂದೆ ಅಂದ್ರೆ ಬರೀ ಇದೆ ನೋಡು, ಶಾಲೆಗೆ ಹೋಗು ಶಾಲೆಗೆ ಹೋಗು ಅಂತ ಶುರು ಮಾಡ್ಬಿಟ್ಟಿ.
ಹೌದಾ ತಮ್ಮ, ಮನ್ಯಾಗಿದ್ದ ಏನು ಮಾಡ್ತಿ ಮತ್ತೆ? ಅಣ್ಣ ಹಂಗೆ ಬಿಡು ದೊಡ್ಡವ, ಇವನ ಹೊಕ್ಕು ಬಿಡಬೇ, ರೆಡಿಯಾಗಿ ಹೊಕ್ಕು. ಈಗ ನಂದೆಲ್ಲ ಜಳಕ ಆತು, ಅಣ್ಣಂದು ಆತು, ಹೊಕ್ಕು ನಾವು. ಅಲ್ಲ, ಏನಾರು ತಿನ್ರಿ ನಡ್ರಿ. ಬೇಡ ತಗೋ, ಹಾಲದು ಕುಡ್ದೇವಲ್ಲ. ದೊಡ್ಡವ ಏನು ತಂದ ನೋಡು, ಏನಾರ ತಂದಿದ್ರೆ ತಿಂದು ಪಟ್ನ ಹೋಗ್ಬಿಡುತ್ತೆ. ಹಲಸಿನ ಇಡ್ಲಿದ ತಡಿವ, ತಿನ್ನುವಂತಂತ. ದೇವ್ರಿಗೆ ಅದು ಕೈ ಮುಗಿದು ದೀಪ ಹಚ್ಚಿ ಚಂದಂಗೆ ವಿದ್ಯಾ ಬಿದ್ದೆ ಕೊಡಂತ ಬೇಡ್ಕೊಂಡು ಹೋಗ್ರಿ ಒಂದು ಸ್ವಲ್ಪ. ಇಲ್ಲಿ ಬೇವ, ಅವಾಗಿನ ಮಾಡಾಗೈತಿ ನಾನು ಅಣ್ಣ. ಹೌದಾ? ಹಂಗಾರೆ ಅಜ್ಜಿ ನಮಸ್ಕಾರ ಮಾಡ್ರವ. ಹ್ಞೂ, ಅಜ್ಜ ಅವನಿರಲ್ಲ, ಅಜ್ಜಿ ನಮಸ್ಕಾರ ಮಾಡಿ, ನಿಮ್ಮ ಅವ್ಗೂ ನಮಸ್ಕಾರ ಮಾಡು, ನಿಮ್ಮ ಅಪ್ಪಾರಂತ ಇರಲ್ಲ, ಮಾಡಿ ಹೋಗ್ರಿ. ಆಶೀರ್ವಾದ ಮಾಡಿಜ್ಜಿ, ಒಳ್ಳೆ ವಿದ್ಯೆ ಬುದ್ಧಿ ಕೊಡ್ಲವ ದೇವರು, ನೂರು ವರ್ಷ ಆಯುಷ್ಯ ಆರೋಗ್ಯ ಕೊಡಲಿ. ಮಾಡೋಗಪ್ಪ. ಯಪ್ಪ, ನಿನಗೂ ಒಳ್ಳೆ ಆರೋಗ್ಯ ವಿದ್ಯೆ ಬುದ್ಧಿ ಕೊಡ್ಲೆ, ಚಲೋ ಹೆಂಡ್ತಿನೂ ಕೊಡಲಿ. ತಡಿವ, ಇಡ್ಲಿದು ತೆಗಿತೆ ನೋಡ್ತಮ್ಮ, ಹಲಸಿನ ಇಡ್ಲಿ ಅಜ್ಜಿ ಮಾಡ್ಕಸ.
ಏನ್ ಬೇವ, ಒಳ್ಳೆ ಮೈಸೂರು ಪಾಕ ನಂಗೆ ಕಾಣ್ತದಲ್ಲ.
ಹ್ಞೂ, ಆಕಿ ಹಿಂಗೆ ಬಾಕ್ಸ್ನಾಗ ಮಾಡಿ ಕೊರೆದು ಬಿಟ್ಟಾಳ ಹಂಗೆ. ತೊಗೊಬರ್ವ. ಏ ದೊಡ್ಡವ, ಮಸ್ತ್ ಘಮ ಘಮ ಅಂತವಲ್ಲ, ಶೀ ಏನ? ಹ್ಞೂ, ಸಿಹಿ ಇಡ್ಲಿ ಅವು ತಿನ್ನು, ಚಲೋ ಇರ್ತಾವ. ವರ್ಷದಾಗ ಒಮ್ಮೆರ ತಿನ್ಬೇಕು. ನೀವು ಕುತ್ಕರ್ರಿ. ಹ್ಞೂ ಯವ್ವ, ಕಾಲು ನೋಯ್ಸಾಕತ್ತು ನಿಂತು ನಿಂತು.
ಏ ಮಸ್ತ್ ಅಯ್ಯೋ ಬೇ ಇಡ್ಲಿ.
ಸುಮ್ಮ ಇದು ತಗೊಳ್ವ, ಒಳಗಿಡೋದು ಆತೆ ಕೈ ಹಿಡ್ತಾನೆ ಬಾ. ಹಂಗಾರೆ ನೀವು ಕಳಿಸ್ ಬಾ ಮುಂದಕ್ಕೆ. ಪುಟಾಣಿ, ಯಾರ ಜೊತೆಗೆ ಜಗಳ ಮಾಡಬಾರ್ದೇನಿಬ್ರು, ಚಂದಂಗೆ ಹೋಗಿ ಚಂದ ಬರ್ರಿ. ಮಳೆ ನೀರಿನಾಗ ಆಟ ಆಡ್ಕೊಂಡು ಬರಬೇಡ್ರಪ್ಪ ಶಾಲೆಯಿಂದ, ಶೀತಕತಿ ಎಲ್ಲ ಕಡೆ ಕೊರೋನಾ ಅಂತಾರಪ್ಪಾಜಿ, ಆತಲ್ಲ? ಹ್ಞೂ, ಚಂದಂಗೆ ಕೊಡಿ, ನಿಂದು ಬೇರೆ ಐತಿ ನಿಂದು ಬೇರೆ ಐತಿ, ಹಿಡ್ಕೊಂಡು ಜಗಳ ಮಾಡ್ದಂಗೆ ಜೊತೆಗೆ ಬರ್ರಿ, ಹುಷಾರೇ.
ಹ್ಞೂ ಬೇವ, ಆತು.
ಯೂನಿಫಾರ್ಮು ಪುಸ್ತಕ ಕೊಟ್ಟಾರಿಲ್ಲ? ಹ್ಞೂ ದೊಡ್ಡವ, ಮೊದಲೇ ದಿನನೇ ಕೊಟ್ಟಾರಂತ, ನಾವು ಹೋಗಿದ್ದಿಲ್ಲಲ್ಲ, ಇವತ್ತು ಕೊಡ್ತಾರೆ ನಮಗೆ, ಇಸ್ಕೊಂತೇವೆ. ಒಂದು ಕೆಟ್ಟ ಅಭ್ಯಾಸ ನೋಡಿ ಹುಡುಗರಿಗೆ, ಶಾಲೆ ಶಲವಾದ ದಿನ ಹೋಗೋದಿಲ್ಲ ಹುಡುಗರು, ಕೊಡಲ್ಲ ಅನ್ನೋದು ಇವತ್ತು ನಾಳೆ ಅನ್ನೋದು. ಶನಿವಾರ ಬಂತ ಅದ್ರಾಗ ಬೇರೆ, ಶುಕ್ರವಾರ ಶನಿವಾರ ಐತಾರ ಐತಿ ಅಂದು ಇವತ್ತು ಹೊಂಟ್ರಿ ನೀವು. ಹೋಗ್ರಿ ಹೋಗ್ರಿ. ಜಾಗದಲ್ಲಿ ಎಲ್ಲಿ ಇಟ್ರಿ? ಕಟ್ಟಿ ಮೇಲೆ ಅದಾವ, ತಗೊಂಡು ಹೋಗ್ರಿ. ಸರಿ, ಸಾವಕಾಶ ಹೋಗ್ರಿ. ಹಂಗ ಅಲ್ಲಿ ರಂಗಪ್ಪನ ಗುಡಿ ಕೈ ಮುಗಿದು ಹೋಗ್ರಿ.
ಆತವಾ, ಬಾರೆ.
ತೀರ ಮತ್ತು ಗುಳಿಗೆ ಅದು ಟೈಮ್ ಟೈಮ್ ತೊಗೊಂಡಿರಿಲ್ಲ. ಕಾಲು ನೋವು ಹೆಂಗದಾವ್ರಿ? ಯವ್ವ, ಅವು ಹಂಗೆ ಬಿಡು, ಇರವ, ಅವ್ನು ತಗೊಂಡು ಏನು ಮಾಡ್ತಿ? ಮನ್ಯಾಗೆಲ್ಲ ಆರಾಮ? ಮಗಣ್ಣರ ಆರಾಮದಾರ? ಸುಮ್ಮ ಎಲ್ಲಿ ಹೋಗ್ಯಾರ? ಯಾಕ ನಿನ್ನೆ ನಿಂಗೆ ಫೋನ್ ಹಚ್ಚೋದಾಗಿದ್ದಿಲ್ವ ನನಗೆ? ಅದು ಹೇಳ್ದಲ್ಲ ಗೊಂಜಾಳ ಅದು ಹಾಕಿ ಬಂದರು.
ಎರಡು ಮೂರು ದಿನ ಆತಲ್ಲ, ನೋಡ್ಕೊಂಬರಕ್ಕೆ ಹೋಗ್ಯಾರನ. ಭಾಗ್ಯ ಕರ್ದಿತ್ತವ, ಮೈಯಾಳೆ ಕರ್ಕೊಂಡಿತ್ತು. ಏನು ಮೈಕೈ ನೋವಾಗ್ಯಾವ ಬಗ್ಗೆ ಎದ್ದು. ಮಳೆ ಹಂಗೆ ಸಣ್ಣ ಕುಟು ಕುಟು ಮಾಡ್ತಿದ್ದಲ್ಲ, ಪಾಪಕ್ಕಿದು ಬಿತ್ತಬೇಕು. ಇವತ್ತು ನೋಡೋಣ ಅಂತ ಸುಮ್ಬಿಟ್ಟೆವಿ. ಹೌದುವಾ, ಈಗ ಆತವ ನಾವು ಬೇಕು ಬಂದೆ ದೌಡ್ ಹಾಕಕ್ಕೆ ಬಿತ್ತೋದು. ಈಗ ಇಡ್ಲಿ ಅದಾವು, ಮತ್ತೇನು ಮಾಡ್ತಿ ತಿಂಡಿಗೆ? ಏನು ಬೇಡ, ಕುತ್ಕೊ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಕೆಲಸ ಮಾಡೋಣಂತ. ಹೆಂಗೋ ಹುಡುಗರು ಶಾಲೆಗೆ ಊಟ ಮಾಡ್ತಾವಲ್ಲ, ಹಂಗಾರೆ ಮಾತಾಡ್ಕೊಂತ ಹಲಸಿನ ಹಣ್ಣಾದ್ರೆ ಹೆಚ್ಚನೆ ಯವ್ವ. ಇದಂತೂ ದೊಡ್ಡ ಮ್ಯಾಣ ಅಂಟು, ಹೆಂಗೆ ಮಾಡೋದೇವ ಇದು? ಏ ಅದೇನಿಲ್ಲ, ಆ ಕೈ ಕೊಡ್ಲಿದ್ರೆ ಹಗುರ ಆಗ್ಬಿಡ್ತೈತೆ. ಗಂಡು ಮಕ್ಳಿದ್ರೆ ಕುಡ್ಗೋಲಲ್ಲಿ ಇದು ಮಾಡ್ತಾರೆ. ಕೊಬ್ಬರಿ ಎಣ್ಣೆ ಸರಿ ಕೈಗೆ ಅದಕ್ಕೆ ಹಚ್ಕೊಂಬಿಟ್ರೆ ಮ್ಯಾಣೆಲ್ಲ ಇದಾಗಲ್ಲ. ಕಡ್ದದ್ದನ್ನ ಮಧ್ಯದ ವಾರಿಸಿ ತೆಗೆದ್ಬಿಟ್ರು. ಕರಣೆ ಅಕ್ಕ, ನನಗಂತೂ ಕೈಕಾಲ ಓಡವಲ್ಲಾಗಿತ್ತು. ಹುಡುಗರು ಸಾಲು ಶುರುವಾತು, ಬಿತ್ತ ಟೈಮು, ಮಳೆಗಾಲ, ಕಟಿಗಿ ಅವು ಇವು ಹಾಕೊಳ್ಳೋದು ಒಬ್ಬೇಕೆ ಯಾವಾಗ ಬರ್ತಿ ಅನ್ಸಿತ್ತು ನೋಡಿ ನನಗೆ. ಆತು ಬಿಡ, ನಾ ಬಂದೆ, ಇನ್ನೇನು ಚಿಂತೆ ಮಾಡಬೇಡ ನೀನು. ಎಷ್ಟಂತ ತಗೋ ಅಕ್ಕ, ಕೊಬ್ಬರಿ ಎಣ್ಣೆನ ಹಚ್ಚಿದೆ ಕತ್ತಿಗೆ, ಚಲೋ ತಂಗ ಅರ್ಧ ಮಾಡಿಬಿಡ್ತೇನೆ. ಸಾವಕಾಶ ಹೆಚ್ಚು, ಅದು ಅಡಿಗೆ ಒಂದು ಚೀಲ ಏನಾರ ಹಾಕ್ಯಬೇಕಿತ್ತು. ಹೆಚ್ಚು ಹೆಚ್ಚು ಇದೆಷ್ಟು ಕಟ್ಟೈತೆ ಅವ್ವ? ಹೌದಕ್ಕ, ಇಡ್ಲಿ ಹೆಂಗೆ ಮಾಡೋದು? ಅಯ್ಯ ಅದೇನು ಹಗರ್ವಾ. ನೋಡ್ರಿ ಫ್ರೆಂಡ್ಸ್, ಈ ಹಲಸಿನ ಇಡ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಡಿಮೆ ನಮಗೆ ತಿಳಿದ ಹಾಗೆ. ಮಲೆನಾಡು ಕರಾವಳಿ ಭಾಗದಲ್ಲಿ ಹೆಚ್ಚು ಮಾಡ್ತಾರೆ ರೀ ಹಲಸಿನ ಖಾದ್ಯಗಳನ್ನು. ಸೊ ನಾವು ಮದುವೆ ಆಗಿರೋದು ಕೂಡ ಈ ಕಡೆನೇ ಆಗಿರೋದ್ರಿಂದ ಮತ್ತು ಟೇಸ್ಟಿ ಆಗ್ತೈತಿ. ಏನಿಲ್ಲ, ನೀವು ಇಡ್ಲಿ ಹೆಂಗೆ ಅಕ್ಕಿ ನೆನ್ಸ್ಕೊಂತೀರಿ ಹಂಗೆ ಅಕ್ಕಿ ನೆನ್ಸ್ಕೊಂಡ್ರೆ ಅಕ್ಕಿ ಎರಡು ಪಟ್ಟು ಹಲಸಿನ ಹಣ್ಣು ಹಾಕ್ಬೇಕ್ರಿ. ಸ್ವಲ್ಪ ಏಲಕ್ಕಿ, ಸ್ವಲ್ಪ ಬೆಲ್ಲ ಹಾಕಿ ಬೆಳಗ್ಗೆ ಎದ್ದ ಮೇಲೆ ಹಿಟ್ಟು ಬೆಳಗ್ಗೆ ಎದ್ದ ಮೇಲೆ ಇಡ್ಲಿ ಹಿಟ್ಟು ಮಾಡಿರ್ತಾವಲ್ಲ, ಹಾಗೇನಲ್ರಿ, ರುಬ್ಬಿಟ್ಕೊಂಡು ಅರ್ಧ ಗಂಟೆ ಬಿಟ್ಟು ಮಾಡಿದ್ರೆ ನಡೀತದೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡ್ಬೇಕ್ರಿ. ಮತ್ತು ಇನ್ನೇ ನಾವು ಅಕ್ಕಿ ರವೆದ ಮಾಡೋದಾದ್ರೆ ರವೆ ನೆನಿಬೇಕಾಕತ್ತೆ. ಹಾಗಾಗಿ ಒಂದೆರಡು ತಾಸು ಬಿಟ್ಟು ಮಾಡಿದ್ರೆ ಚಲೋ ಆಕ್ಕವು. ಬಾಕಿ ಏನು ಹಾಕಂಗಿಲ್ಲ, ಅಕ್ಕಿ ಅದ್ರ ಎರಡು ಪಟ್ಟು ಹಲಸಿನ ಸೊಳೆ ಬೀಸ್ಕೊಳೋದು, ಬೆಲ್ಲ ಏಲಕ್ಕಿ ಹಾಕಿ ಮಾಡೋ ಹೊತ್ತಿಗೆ ಸ್ವಲ್ಪ ಉಪ್ಪು ಹಾಕಿ ನೀವು ಕಡುಬು ಬಾಳೆ ಎಲೆಗಾದರೂ ಕಟ್ಬೋದು, ಸಾಗುವಾನಿ ಎಲೆಗಾದರೂ ಕಟ್ತಾರೆ, ಇಡ್ಲಿ ಪಾತ್ರೆಗಳು ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ಬಾಕ್ಸ್ ಹಂಗಿದ್ರೆ ಹಾಕಿ ಮಾಡಿ ಅದರಲ್ಲಿ ಕೊರಿಬೋದು. ಭಾಳ ಈಸಿ ಮತ್ತು ರುಚಿಯಾಗಿರ್ತೈತೆ ರೀ. ಇದರಿಂದ ದೋಸೆನೂ ಮಾಡ್ತಾರೆ. ಏಯಪ್ಪ ಯಾಕ ಮಸ್ತ್ ಐತೆ ಬಿಡ ಹಣ್ಣು, ಏನು ಮನೆ ಎಲ್ಲ ಗಮ್ಗುಡ್ತೈತಲ್ಲ. ಅದ್ರ ವಾಸನೆಗೆ ಮಕ್ಚಿಟ್ಟು ಹೊಡೆದಂಗಾದ್ರೆ ಮಾಡಿದವ್ರಿಗೆ ತಿನ್ನಂಗೆ ಆಗಲ್ಲ, ಅದು ಬೇರೆ ಯಾರ ಮಾಡಿದ್ದು ತಿನ್ನಕ್ಕೆ ಅನಿಸ್ತೈತಿ. ಇಡ್ಲಿ ಚಿಪ್ಸ್ ಹಪ್ಪಳ ಮಾಡೋಕೆ ಬೇರೆ ಕಾಯಿ ಇರ್ತೈತೆ, ಅಂದ್ರೆ ನಮ್ಮ ಕಡೆಗೆ ಅಂಬಲಿ ಹಲಸು ಅಂತಾವಲ್ಲ, ಅಲ್ಲಿ ಚಕ್ಕೆ ಹಣ್ಣು ಅಂತಾರೆ. ಮತ್ತು ಇನ್ನು ಇದಕ್ಕೆ ಕೊಬ್ಬರಿ ಹಲಸು ಅಂತಾವೆ ನಾವು, ಅಲ್ಲಿ ಬೊಕ್ಕೆ ಹಣ್ಣು ಅಂತಾರೆ. ತಿನ್ನೋ ಹಣ್ಣು ಇದ್ರಾಗೂ ಮಾಡ್ಬೋದು ದೋಸೆ ಇಡ್ಲಿನ, ತಿನ್ನೋಕೆ ರುಚಿ ಇರ್ತೈತಿ. ಗ್ಯಾಸ್ ಅಂತಾರಲ್ಲ ಯಾಕೆ. ಇನ್ನೊಂದೇನು ಗೊತ್ತೇನು ಸುಮ, ಗಾದೇನೈತಿ, ಊಟಕ್ಕಿಂತ ಮುಂಚೆ ಹಲಸು, ಊಟದ ನಂತರ ಮಾವು ಹೇಳಿ. ಹಸ್ದಾಗ ಇದನ್ನ ತಿನ್ಬೇಕು. ಭಾಳ ಐತಿ ಹಂಗಾರ ಭಾಗ್ಯನ ಮನೆಗೆ ಎಲ್ಲಮ್ಮನ ಮನೆಗೆ ಒಂದು ನಾಲ್ಕು ನಾಲ್ಕು ಸೊಳೆ ಇಟ್ಟು ಕಳಿಸ್ರವ. ಇಟ್ಟು ಕಳಿಸಿ ಸೊಳೆ ಬೀಜ ತೆಗೆದಿಡ್ರಿ, ಹುರಿದಿಟ್ರೆ ಹುಡುಗರು ತಿಂತಾವೆ. ಮೊದಲೆಲ್ಲ ಹಲಸಿನ ಬೇಳೆ ಪಲ್ಯ ಸಾರು ಮಾಡೋರು, ಚಲೋ ಆಗೋದು. ರಾತ್ರಿ ಎತ್ತರ ಹಂಗೆ ಮಾಡಿದ್ರಕತಿ. ಅಲಸಂದಿ ಕಾಳು ಜೊತೆಗೆ ಸೇರಿಸಿ ಇಲ್ಲ ತರಕಾರಿ ಜೊತೆಗೆ ಸೇರಿಸಿ ಮಾಡ್ರಕ ತೋರಿ ಒಂದಿನ.
ಏ ನಂಗಂತೂ ಭಯಂಕರ ಆಸೆ ಅಕ್ಕ, ಇವತ್ತು ಇವನ ತಿಂದಿದ್ದು ಬಿಡ್ತಾನೆ ನೋಡಿ ಹಂಗಾರ ಹಲಸಿನ ಹಣ್ಣು. ಅದು ಸರಿ ಬಿಡು, ಅಕ್ಕಡಿಗೆ ಈ ಕಡೆ ಉದ್ದು ಹೆಸರು ಎಲ್ಲ ಹಾಕಿದ್ರಿಲ್ಲ ಯವ್ವ? ಅತ್ತೇರು ಅದನ್ನು ಹೇಳ್ತಿದ್ರು, ನಿನ್ನ ಮೈದ್ನ ಅವನೇನು ಮಾಡ್ತೀರಿ ಇವನೇನು ಮಾಡ್ತೀರಿ, ಹುಳ ಹತ್ತಾವ ಹಂಗೆ ಹಿಂಗೆ ರೊಟ್ಟಿ ಶುರು ಮಾಡಿದ್ದ. ಬೈದ್ರು ಅತ್ತ್ಯಾರು. ಕಡೆಗೆ ನಿಂಗಪ್ಪಣ್ಣ ಅವನ ಬಂದಿದ್ದ ಬಿತ್ತಾಕ. ಅವ ಹೇಳಿದೆ ನಾನು, ಹಂಗೆ ಬಿಡ್ರಿ ಸುಮ್ಮ ಕೊನೆಗೆ ಹಾಕಿರ ಮನೆ ಕಾಳಾಕು. ನಿಂಗಣ್ಣ ಕೇಳಿದ ನಿಮ್ಮನ್ನ, ಡ್ರಿಲ್ಲಿಂಗ್ ಸೀಡ್ ಡ್ರಿಲ್ಲಿಂಗ್ ಮಷಿನ್ ಇತ್ತು, ಅದ್ರಲ್ಲಿ ಹಾಕ್ಲಿಲ್ಲನ? ಮೈದ್ನಾಗ ಇದು ಸರಿ ಆಗಲಿಲ್ಲ ಅಂತ ಮಾಡಾಗಲ್ಲದು ಹೇಳಿ ಬಿಟ್ಟು ಸಾಲು ಹೊಡೆಸಿದ್ರು ಅಂಟಿ ಸಾಲ, ಅದಕ್ಕೆ ಹಾಕಿ ಬಂದ್ವಿ. ಈಗೆಲ್ಲ ಟ್ಯಾಕ್ಟ್ರ್ ತಗೊಂಡು ಹಾಕ್ತಾರೆ, ಇವಂದೊಂದು. ಹ್ಞೂ ಅವ್ರಿನ್ನೂ ಹಳೆ ಕಾಲದ ಪದ್ಧತಿನ ಇಷ್ಟಪಡ್ತಾರೆ ಬಿಡು, ಹೋಗಲಿ. ತಡಿವ, ಹಪ್ಪಳಿದ್ವಿ ಇದ್ರಾಗ ತಗ ಕಾಳಿನ ಹಪ್ಪಳ ನೋಡಿವು. ಏ ಅಲ್ಲಿ ದೊಡ್ಡವರಿಗೆ ಬೇಸರನ ಆಗಲ್ಲ ನೋಡು, ಒಟ್ಟು ಸಾಕಾತು ಅನ್ನೋರು. ಕಾಲು ನೋವಿದ್ರು ಅದು ಮಾಡಿದೆ ಇದು ಮಾಡಿದೆ ಅಂತ. ಇವೇನು ಕಾಳಿನ ಹಪ್ಪಳ ಏನಕ್ಕ? ಹ್ಞೂ ಮಾಡ್ತಾರೆ ಅವರು, ಅವ್ರು ಅಕ್ಕಿ ಹಪ್ಪಳವನ್ನು ಸಿಕ್ಕಾಪಟ್ಟೆ ಮಾಡ್ತಾರೆ. ಹ್ಞೂ ಕಾಳಿನ ಹಪ್ಪಳ ಮಳೆಗಾಲದಿಂದಾಗ ತಿನ್ನಕ್ಕೆ ಬೇಕೇ ಬೇಕು, ಚಲೋ ಆಕ್ಕವು ಹೇಳಿ ಅವಲಕ್ಕಿ ಉಪ್ಪಿಟ್ಟು ಎಲ್ಲರಿಗೂ ತಿಂತಾರೆ ನಮ್ಮ ಮನೆ, ಹಾಗಾಗಿ ಇಡನ ಆಗೋದಿಲ್ಲ ಅವು. ಸುಂತಕ್ಕೆ ಹೋದ್ಲನ ಅಕ್ಕಿದ ಇದು ಹಪ್ಪಳದ ಎಲ್ಲ ಬರಾಟಿ ಹೋದ್ಲ ಅಕ್ಕಿನೂ ರಜೆ ಶುರು ಆತಲ್ಲ. ಹೌದವಾ, ಚಲೋ ಆತ್ ಬಿಡು. ಮತ್ತು ಭಾಗ್ಯಕ್ಕ ಅವರೆಲ್ಲ ಆರಾಮದಾರ? ಹ್ಞೂ ಆರಾಮದಾರ. ಆಕಿನೂ ಮಗಳು ಹಾಸ್ಟೆಲಿಗೆ ಕಳಿಸಿದ್ರ ಕಳಿಸಿದ್ಲನ, ಮೊನ್ನೆ ಬಿತ್ತಾಕ ಬಂದಿದ್ಲ. ಮತ್ತು ಆತ್ ನಡಿ ಬಾ ಸಾಕು, ಅತ್ತೆಯರಿಗೂ ಮತ್ತು ತಿಂಡಿ ಲೇಟ್ ಆಕೈತಿ. ಒಂದೊಂದು ಎರಡು ಇಡ್ಲಿ ಹಾಕಿಕೊಡು ನೋಡೋಣ, ಹಿಡಿಸ್ತಾ ಇಲ್ಲ ತಿಂದ್ರೆ ಮತ್ತು ಉಪ್ಪಿಟ್ಟು ಏನಾರ ಮಾಡೋಣ ಅಂತ ಅವಸರಕ್ಕೆ ಮಾಡ್ಕೊಂಡು ನೀವೊಂದು ನಾವೊಂದು ಕೆಲಸ ಮಾಡಿ ಪಟ್ನೆ ಕೆಲಸ ಮುಗಿಸ್ಕೊಂಡು ಹೊಲದ ಕಡೆ ಹೋಗಿ ಬರೋಣ. ನನಗೂ ಹೊಲ ನೋಡೋರು ಸಮಾಧಾನ ಇಲ್ಲ, ಹೋಗಿ ಬರೋಣ. ಆತಕ್ಕ ಹಂಗೆ ಮಾಡೋಣ. ಹ್ಞೂ ಸರಿ ಸರಿ, ಹಂಗಾರೆ ಚಾಗಿ ಕುಡ್ಕೊಂಡು ಹೋಗಿ ಬರ್ರಿ ನೀವು. ನಿಮ್ಮ ಮಾಮಾರು ಹೋದ್ರನ? ಹ್ಞೂ ಮಳೆ ಅಲ್ಲ, ಹಾಗಾಗಿ ಬೇಗನೆ ಹೊಕ್ಕೇನ್ರು. ತಿಂಡಿ ಆಗದೆ ಇದ್ರೆ ಅಲ್ಲೇ ಎಲ್ಲಾರು ತಿನ್ಕಂತ ಬಿಡತ್ತ ಹೊಕ್ಕೇನಿ ಒಬ್ಬೇಕಿದೆ ಹೇಳಿ ಹೋದರು. ನೋಡ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಅಕ್ಕ ಬಂದ್ಲು, ನಂಗಂತೂ ಭಯಂಕರ ಖುಷಿಯಾಗಿದೆ. ನಿಮಗೂ ಹಿಂಗೆ ಆಕತ್ತೇನ್ರಿ? ಎಲ್ಲರೂ ಊರಿಗೆ ಹೋದಾಗ, ಎಲ್ಲರೂ ಇದು ಆದಾಗ, ಯಾರಾದರೂ ಭಾಳ ದಿವ್ಸಕ್ಕೆ ವಾಪಸ್ ಬಂತಂತಂದ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಕೈತಿ. ಅದ್ರಾಗ ನಮ್ಮ ಅಕ್ಕ ಇಲ್ಲ ಅಂತಂದ್ರೆ ನನ್ನ ಕೈ ಕಾಲ ಓಡಾಡಲ್ಲ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲರಿಗೂ ಶುಭ ದಿನ.